C C N ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಭೀರಲಿಂಗೇಶ್ವರ ಮಾಳಿಂಗರಾಯರಿಗೆ ಮಹತ್ವ ಇತಿಹಾಸವಿದೆ. ಬಂಡೆಪ್ಪ ಖಾಶೆಂಪುರ್. ಏಪ್ರಿಲ್ ಹದಿನಾರರಂದು ಕಲಬುರಗಿಯಲ್ಲಿ ಬೃಹತ್ ಉದ್ಯೋಗ ಮೇಳ. ಜಿಲ್ಲೆಯ ಉದ್ಯೋಗಾಂಕ್ಷಿಗಳು ಸದುಪಯೋಗ ಪಡೆಯಲು ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಮನವಿ. ಲಿಟಲ್ ಬೀಡ್ ಇಂಟರ್ನ್ಯಾಷನಲ್ ಸ್ಕೂಲ್ ನಂತಹ ಒಳ್ಳೆ ಶಾಲೆ ಬೀದರ್ ಜಿಲ್ಲೆಯಲ್ಲಿ ಆರಂಭಗೊಂಡಿದ್ದು ಖುಷಿ ತಂದಿದೆ. ಸಚಿವ ಈಶ್ವರ್ ಖಂಡ್ರೆ ಹಾಗೂ ಶಿಕ್ಷಣ ಇಲಾಖೆಯ ವ್ಯವಸ್ಥೆ ಶಾಸಕ ಪ್ರಭು ಚವ್ಹಾಣ್ ಆಕ್ರೋಶ. ಭೀರಲಿಂಗೇಶ್ವರ ಮತ್ತು ಮಹಾಲಿಂಗೇಶ್ವರ ದೇವರಿಗೆ ಮಹತ್ವದ ಹಾಗೂ ದೊಡ್ಡ ಮಟ್ಟ ಇತಿಹಾಸವಿದೆ. ಮಾಳಿಂಗರಾಯರು ಹುಲಿಗೆ ಹಾಲು ತಂದು ಕೊಟ್ಟ ಇತಿಹಾಸ ಹೊಂದಿದ್ದಾರೆ ಎಂದು ಮಾಜಿ ಸಚಿವರು ಜೆಡಿಎಸ್ ಪಕ್ಷದ ಹಿರಿಯ ನಾಯಕರಾಗಿರುವ ಬಂಡೆಪ್ಪ ಖಾಶೆಂಪುರ್ ಅವರು ಹೇಳಿದರು. ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕೊಳರ್ಕೆ ಗ್ರಾಮದಲ್ಲಿ ಶ್ರೀ ಭೀರಲಿಂಗೇಶ್ವರ ಮಂದಿರದ ಆವರಣದಲ್ಲಿ ಭಾನುವಾರ ನಡೆದ ಶ್ರೀ ಭೀರಲಿಂಗೇಶ್ವರ ಕಲಸಾರೋಹಣ ಹಾಗೂ ಶ್ರೀ ಭೀರಲಿಂಗೇಶ್ವರ ಮತ್ತು ಶ್ರೀ ಮಾಳಿಂಗರಾಯರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಪಾಲ್ಗೊಂಡು ಅವರು ಮಾತನಾಡಿದರು. ನಮ್ಮ ಭಾಗದಲ್ಲಿ ಭೀರಲಿಂಗೇಶ್ವರ ದೇವಸ್ಥಾನ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಹೊಂದಿಲ್ಲ. ಬೆಳಗಾವಿ, ಬೆಂಗಳೂರು ಭಾಗದಲ್ಲಿ ದೊಡ್ಡ ದೊಡ್ಡ ದೇವಸ್ಥಾನಗಳಿವೆ. ನಮ್ಮ ಭಾಗದಲ್ಲಿರುವ ದೇವಸ್ಥಾನ ಕೂಡ ಅಭಿವೃದ್ಧಿಯಾಗಬೇಕು. ಈ ಭಾಗದ ಜನರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡಿಕೊಂಡು ಸಾಗಬೇಕು. ಕೊಳರ್ಕೆ ಗ್ರಾಮದಲ್ಲಿ ಎಲ್ಲಾ ಸಮಾಜ ಜನರು ಸೇರಿ ಒಗ್ಗಟ್ಟಿನಿಂದ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡುತ್ತಿರುತ್ತಾರೆ. ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸುತ್ತೇನೆ. ದೇವರ ಕೆಲಸಗಳನ್ನು ತಾವು ಮಾಡಿದ್ವಿ ಎಂದು ಹೇಳಿಕೊಳ್ಳುವುದು ದೊಡ್ಡವರಲ್ಲ, ಮಾಡಿಸಿಕೊಳ್ಳುವ ದೇವರು ದೊಡ್ಡವರು. ಅದರಂತೆ ನಮ್ಮ ಕೈಲಾದ ಸೇವೆ ನಾವು ಮಾಡಿದ್ದೇವೆ, ಮುಂದೆ ಕೂಡ ಮಾಡುತ್ತೇವೆ. ಮಾಜಿ ಸಚಿವ ಬಂಡೆಪ್ಪ ಖಾಶೆಂಪುರ ಭರವಸೆ ನೀಡಿದರು. ಬೀದರ್ ದಕ್ಷಿಣ ಕ್ಷೇತ್ರ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಮಾತನಾಡಿದರು.
ಬಹಳ ದೊಡ್ಡ ಪ್ರಾಂಗಣ ಇದೆ, ಸುಮಾರು ನಾಲ್ಕು ಎಕರೆ ಜಮೀನಿದೆ ಅದು. ಅಲ್ಲ, ಅಂತ ಒಂದು ಭವ್ಯ ಜಮೀನಿನಲ್ಲಿ ದಿವಸ ರಾಶಿ ರಾಶಿ ಏನದಲ್ಲ, ನಾಲ್ಕೈದು ಕೋಟಿ ಅಂತಂದ್ರೆ ಹಿಂಗೆ ಬಿದ್ದಿರ್ತಾವ. ಆ ಒಂದು ಪದ್ಧತಿ ಆ ಭಾಗದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ. ಇವತ್ತು ನಮ್ಮ ಭಾಗದಲ್ಲಿ ನೋಡಿದ್ರ ಈ ನಾವು ಗೌರ್ಮೆಂಟ್ದಾಗ ಪನ್ನಾಸ್ ಪರ್ಸೆಂಟ್ ಹೆಣ್ಮಕ್ಳಿಗೆ ರಿಸರ್ವೇಶನ್ ಕೊಟ್ಟಿದ್ದೆವು. ಇಲ್ಲಿ ಸಾಟ್ ಸತ್ತರ್ ಪರ್ಸೆಂಟ್ ಹೆಣ್ಮಕ್ಳಾರ, ಬರೀ ಪಚ್ಚೀಸ್ ಪರ್ಸೆಂಟ್ ಗಂಡಸರ. ಅದಕ್ಕೆ ಹೆಣ್ಮಕ್ಳ ಕಡೆ ಪೈಲೆ ಟಾಳಿ ಹೊಡೀರಿ, ಭಾಳ ವಿಶೇಷ ಅದು. ಮತ್ತೆ ನಮ್ಮ ಸಮಾಜದಾಗ ಇಷ್ಟೊಂದು ಜಾಗೃತಿ ಬಂದದ ಅಂದ್ರೆ ಇದು ಭಾಳ ಡೆವಲಪ್ಮೆಂಟ್ ಅದ ಇದು, ಏನಂತ್ರಿ? ಹಾಂ, ಹಾಗಾಗಿ ಇವತ್ತು ಹೆಚ್ಚಿಗೆ ಮಾತಾಡ್ಲಕ್ಕೆ ಹೋಗಲ್ಲ, ಯಾಕಂದ್ರೆ ಗುರುಗಳಿಗೆ ಹೋಗೋದಿದೆ. ಅವ್ರು ಮೊದಲೇ ಮಾತಾಡ್ತೇನಂದ್ರು, ನಾವಂದೇವು ಇಲ್ಲ ಎರಡೆರಡೇ ಮಿನಿಟ್ ನಾವು ಮಾತಾಡ್ತೇವೆ, ಅದ್ರ ಬಾದ್ ನೀವು ಮಾತಾಡ್ರಿ ಅಂತೇಳಿ ನಾವು ಮಾತಾಡಕ್ಕೆ ನಿಂತಿದ್ದೆವು. ಆಮೇಲೆ ವಿಶೇಷವಾಗಿ ಈ ಕೊಳಾರ್ದು, ಯಾಕಂದ್ರೆ ನಾನು ಈಗ ಸುಮಾರು ನೈಂಟಿ ನೈನ್ ಹಿಡ್ಕೊಂಡು ಇವತ್ತಿನವರೆಗೆ ಈ ಒಂದು ರಾಜಕೀಯ ಕ್ಷೇತ್ರದಲ್ಲಿ ಇಲ್ಲೆಲ್ಲ ಸಂಬಂಧ ಇದೆ.
ಹಾಗಾಗಿ ಅವತ್ತಿಂದ ಹಿಡಿದು ಇವತ್ತಿನ ತನ ಹಿಂದೆಲ್ಲ ನಮ್ಮ ಶಂಭು ಅವರು ಇವರೆಲ್ಲರೂ ಕುಂತಾರ, ನಮ್ಮ ಕೋಟೆ ಅವ್ರು ಕುಂತಾರ, ಎಲ್ಲರೂ ಕುಂತಾರ. ಇವತ್ತ ಎಲ್ಲ ಸಮಾಜದವ್ರು ವಿಶೇಷವಾಗಿ ಅಲ್ಲಿ ನೋಡ್ರಿ ನಮ್ಮ ದೇವದಾಸು ಗೊತ್ತಾಯ್ತಾ, ಗುರುದಾಸ್, ಎಲ್ಲ ಸಮಾಜದವ್ರು ಸೇರಿ ಒಗ್ಗಟ್ಟಿನಿಂದ ಎಲ್ಲ ಧರ್ಮದ ಕಾರ್ಯಕ್ರಮಗಳು ಬಹಳ ಅಚ್ಚುಕಟ್ಟಾಗಿ ಈ ಒಂದು ಕೊಳ ಗ್ರಾಮದಲ್ಲಿ ಮಾಡ್ತಾರ. ವಿಶೇಷವಾಗಿ ಅವ್ರೆಲ್ಲರಿಗೂ ನಾನು ಧನ್ಯವಾದ ಹೇಳಕ್ ಬಯಸ್ತೀನಿ. ಎಲ್ಲ ಮುಖಂಡರು ಇವತ್ತು ಬಂದಿದ್ದಾರೆ ಇಲ್ಲಿ. ಮತ್ತು ಅದರಲ್ಲಿ ಸ್ವಲ್ಪ ಸೇವೆ ನಮ್ಮಿಂದ ಎಷ್ಟು ಕೈಲಾದಷ್ಟು ನಾವು ಮಾಡಿದ್ದೀವಿ, ಮುಂದೆ ತಮ್ಮ ಜೊತೆಲಿದ್ದು ಸದಾ ನಾವು ಇರ್ತೀವಿ ಎಂಬ ನಿಟ್ಟಿನಲ್ಲಿ ಇವತ್ತು ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೀನಿ. ಹಾಗೆ ಇವತ್ತ ಆ ಬೀರಪ್ಪ ಬೀರೇಶ್ವರ ದೇವರು ಅದು ಇತಿಹಾಸ ಇದೆ. ಗುರುಗಳೆಲ್ಲ ಹೇಳ್ತಾರೆ, ಅದು ಅವರಿಗೆ ಬಿಟ್ಕೊಡ್ತೇವೆ. ಮತ್ತು ಅಮೃತರಾವ್ ಚಿಮ್ಕೋಡ್ಯಾರ ಅವ್ರಿಗೆ ಬಿಟ್ಕೊಡ್ತೇವೆ. ಏನಂದ್ರಿ ಯಾಕೆ ಯಾಕೆ ಹೇಳತ್ತೀನಂತಂದರೆ, ಇವತ್ತ ಇನ್ನ ಇಲ್ಲಿ ನಮ್ಮಲ್ಲಿ ಬೀದರ್ದಾಗ ಅಷ್ಟು ದೊಡ್ಡ ದೇವಸ್ಥಾನಗಳಿಲ್ಲ ಬೆಲ್ದಾಳವ್ರೆ. ಬೆಳಗಾಂ ಕಡೆ, ಬೆಂಗಳೂರು ಕಡೆ ಬಾಬು ಚೀಟಿ ನಡೆಸ್ತೇವಲ್ಲ, ಹಂಗ ಅವ್ರದೇ ಖಜಾನ. ಒಂದೊಂದು ಗುಡಿ ಬೆಳಗಾವ್ದಾಗ ಶಂಭೋರೆ, ಬೆಳಗಾವ್ದಾಗ ಹರ್ರೊಂದು ಊರು ಹರ್ರೊಂದು ಬೀರಪ್ಪನ ದೇವಸ್ಥಾನ ಕೆಳಗೆ ಐದು ಆರು ಕೋಟಿ ಅದು ಚೀಟಿ ಟೈಪು ಬಿ ಸಿ ಎಫ್ಲೆ ಅದು. ವರ್ಷ ವರ್ಷಿಗೆ ಏನು ಜಾತ್ರೆ ಇರ್ತದ, ಆ ಜಾತ್ರೆ ದಿನ ನೋಟಿಂದು ಅದು ರಾಶಿ.
ಪವಿತ್ರವಾದ ದಿನ ಕೂಡ ಹೌದು ಇವತ್ತು. ಬೀರ್ಲಿಂಗೇಶ್ವರರ ಮಾಲಿಂಗ್ ಮಾರಾಯರ ಮೂರ್ತಿ ಸ್ಥಾಪನೆ ಮತ್ತು ಇನ್ನೊಂದು ರಾಮನ ಜನ್ಮದಿನ ಕೂಡ ಹೌದು ಇವತ್ತು. ಎರಡು ಒಂದು ಬಲಬಲವಾಗಿ ಇವತ್ತಿನ ದಿನ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಆ ಒಂದು ಕಾರ್ಯಕ್ರಮಕ್ಕೆ ಸಾನ್ನಿಧ್ಯ ವಹಿಸಿದ ನಮ್ಮ ಗುರುಗಳು. ನಾವೆಲ್ಲರೂ ಬಹಳ ಪುಣ್ಯ ಮಾಡಿದೆವು, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸಿದೆವು ಅಂತ ಇದು ಐತಿಹಾಸಿಕ ಕ್ಷಣ ಅನ್ಬೋದು ನಾವು. ಯಾಕಂದ್ರೆ ಬೀರ್ಲಿಂಗೇಶ್ವರವರು ಮಾಲಿಂಗರಾಯರು ದಕ್ಷಿಣ ಭಾರತದಲ್ಲಿ ಬಹಳಷ್ಟು ಚಮತ್ಕಾರಗಳು ಮಾಡಿದ್ದಾರೆ, ಬಹಳಷ್ಟು ಭಕ್ತರಿಗೆ ಒಳ್ಳೇದ್ ಮಾಡಿದ್ದಾರೆ. ಅದಕ್ಕೆ ಹಸುವಿನ ದಿನದಲ್ಲಿ ಇಂಥ ಕಾರ್ಯಕ್ರಮ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ, ಯಾಕಂದ್ರೆ ಕೊಳಾರ್ಕೆ ಬಗ್ಗೆ ಹೀಗೆ ಹೇಳಿದ್ರು. ಯಾಕ ಮೊನ್ನೆ ಕೂಡ ನಾವು ಬಸವಮಂಟಪ ಕಾರ್ಯಕ್ರಮಕ್ಕೆ ಬಂದಿದ್ದೆ, ಆಗೋದು ಕೂಡ ಇಡೀ ಗ್ರಾಮದ ಎಲ್ಲಾ ಸಮಾಜದ ಮುಖಂಡರು, ವಿಶೇಷವಾಗಿ ನಾನು ಜಿಲ್ಲಾ ಪಂಚಾಯತ್ ಸದಸ್ಯ ಹಿಡಿದು ನೋಡ್ತೀನಿ ಕೊಳಾರ್ಕೆ. ಯಾವುದೇ ಒಂದು ಚೌಕ್ ಇರ್ಲಿ ನಿರ್ಮಾಣ ಆಗ್ಲಿ, ಯಾವುದೇ ಒಂದು ಜಾತ್ರೆ ಇರ್ಲಿ, ಎಲ್ಲಾ ಸಮಾಜದವ್ರು ಕೂಡಿ ಅದರಲ್ಲಿ ಪಾಲ್ಗೊಂಡು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಬಂದ್ರೆ ಇವತ್ತು ಕೂಡ ಅದು ಸಾಕಾರ ಆಗಿದೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಎಷ್ಟು ಜನ ಈ ಸಮಾಜದ ಮುಖಂಡರು ಭೀರಲಿಂಗೇಶ್ವರ ಮೂರ್ತಿ ಇನಾಗ್ರೇಷನ್ ಕರೆದಿದ್ರು. ಇದಕ್ಕಿಂತ ಹೆಚ್ಚಾಗಿ ಎಲ್ಲಾ ಸಮಾಜದವರು ಬರ್ಬೇಕಂತ ನನಗೆ ವಿನಂತಿ ಮಾಡಿದರು. ಅದು ಈ ಗ್ರಾಮದ ವಿಶೇಷತೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಬೀರ್ಲಿಂಗೇಶ್ವರರು ಮತ್ತ ಮಾಲಿಂಗರಾಯರು ಇದು ಸ್ವತಃ ಆ ಭಗವನ ಶಿವನ ಅವತಾರಗಳು. ಇವರಿಬ್ಬರು ಶಿವನ ಅವತಾರಗಳು, ಆ ಶಿವನ ಸ್ವರೂಪಿಗಳು ಅಂದರು ತಪ್ಪಾಗಲ್ಲ. ಯಾಕಂದ್ರೆ ಎಲ್ಲಾ ಕಡೆ ಒಂದು ಪ್ರಾಫಿಟ್ಗಳು ಇರ್ತದೆ. ಅಂದ್ರೆ ಹೆಂಗವ ಪ್ರಾಫಿಟ್ ಮೊಹಮ್ಮದರು ಇದ್ದರು, ಮತ್ತೆ ನಮ್ಮಲ್ಲಿ ಸಾಕಷ್ಟು ದೇವ್ರುಗಳಿದ್ದರು, ಯೇಸುವರಿದ್ದರು, ಮಹಾನ್ ಸಂತರಿದ್ದರು, ಮಾಧವಾಚಾರ್ಯರಿದ್ದರು, ಭಕ್ತ ಕನಕದಾಸರಿದ್ದರು. ಇವರೆಲ್ಲ ಒಂದೇ ಸಮಾಜ ಸೇರಿದಂತ ವ್ಯಕ್ತಿಗಳಿಲ್ಲ. ಮಹಾನ್ ಪುರುಷರು ಸಮಾಜದ ಎಲ್ಲಾ ಜನ ಸಮಾಜ ಒಳ್ಳೇದ್ ಮಾಡ್ಬೇಕಂತ ಕೆಲಸ ಮಾಡಿದ್ರು. ಮತ್ತೆ ಎಲ್ಲಾ ಕಡೆ ತಮ್ಮ ವಾಣಿಯ ಮುಖಾಂತರ ಎಲ್ಲ ಭಕ್ತರಿಗೆ ಒಳ್ಳೇದ್ ಮಾಡಿದ್ರು. ನಾವು ಕುಲ ಕುಲ ಎಂದು ಹೊರದಾಡ್ಬೇಡ ಅಂತ ಹಾಗೆ ಭಕ್ತ ಕನಕದಾಸ ಐದ್ನೂರು ವರ್ಷ ಕೆಳಗಡೆ ಹೇಳಿದ್ರು. ಅದಕ್ಕೆ ನಾವು ಇಡೀ ನಾವು ದೇಶ ಮೊದಲು ಅನ್ಬೇಕು, ಆಮೇಲೆ ಸೆಲ್ಫ್ ಲಾಸ್ಟ್ ಎಂಬ ಪ್ರವೃತ್ತಿ ನಾವೆಲ್ಲರೂ ಬೆಳೆಸ್ಕೋಬೇಕು. ದೇಶ ಇದ್ರೆ ನಾವೆಲ್ಲರೂ ಇರ್ತೇವೆ. ದೇಶದಲ್ಲಿ ಇದ್ದಂತ ನೂರ ನಲ್ವತ್ತು ಕೋಟಿ ಜನ ಯಾವುದೇ ಸಮಾಜದವ್ರು ಇರ್ಬೋದು, ಮೊದಲ ದೇಶದ ಬಗ್ಗೆ ಸ್ವಾಭಿಮಾನ ಕೂಡ ನಾವು ಬೆಳೆಸ್ಕೋಬೇಕಂತ ಇವತ್ತು ನಾನು ಹೇಳಕ್ ಇಚ್ಛಪಡ್ತೀನಿ. ಯಾಕಂದ್ರೆ ಈ ಒಂದು ಸಮಾಜ ಎಲ್ಲಾ ಸಮಾಜದವ್ರು ಸೇರಿ ಈ ಸಲ ನನ್ನನ್ನ ಶಾಸಕರು ಮಾಡಿದ್ರಿ. ತಮ್ಗೆಲ್ಲರೂ ಬಹಳಷ್ಟು ಸಮಯದಲ್ಲಿ ನಾನು ಧನ್ಯವಾದ ಕೂಡ ಹೇಳಿದೀನಿ. ಅದಕ್ಕೆ ಎಲ್ಲಾ ಸಮಾಜದವ್ರು ಕೆಲಸ ಮಾಡೋದು ನನ್ನೆಲ್ಲ ಕರ್ತವ್ಯ ಕೂಡ ಹೌದು. ಯಾವುದೇ ಸಮುದಾಯ ಭವನ ಇರ್ಲಿ, ಕಲ್ಯಾಣ ಮಂಟಪ ಇರ್ಲಿ, ಇನ್ನಿತರ ಜನರಿಗೆ ಸೌಲಭ್ಯ ಯಾರು ವಂಚಿತರಿದ್ದಾರೆ ಅವ್ರ ಕೆಲಸ ಮಾಡೋದು ನನ್ನೆಲ್ಲ ಕರ್ತವ್ಯ. ಯಾಕಂದ್ರೆ ನಾನು ಮಾಡಿನಂತ ಅನ್ನೋದು ಅಹಂಕಾರ ಆಗ್ತದೆ. ನಾವೆಲ್ಲ ಸೇರ್ ಮಾಡಿದೇವು ಅಂದ್ರೆ ಕರೆಕ್ಟ್ ಆಗ್ತದೆ. ನಾನು ಯಾವಾಗ ಮಾಡ್ತೀನಿ ಅಂದ್ರೆ ನೀವು ನನಗೆ ಆಶೀರ್ವಾದ ಮಾಡಿದ್ರೆ ನಾನು ಮಾಡ್ಬೇಕಾಗ್ತದೆ. ಅದಕ್ಕೆ ನೀವು ಕೊಟ್ಟಂತ ಆಶೀರ್ವಾದ ರೂಪದಲ್ಲಿ ನಾನು ಕೈಲಾದಷ್ಟು ಕೆಲಸ ನಾನು ಮಾಡ್ಬೇಕಂತ ಹೇಳಕ್ ಇಚ್ಛೆಪಡ್ತೀನಿ. ಈಗ ತಾನೇ ಏನು ಸಮಾಜದ ಬಂಧುಗಳು ತಮ್ಮೇನು ಕಲ್ಯಾಣ ಮಂಟಪ ಬಗ್ಗೆ ಪ್ರಸ್ತಾವನೆ ಮಾಡಿದ್ರಿ. ಯಾಕಂದ್ರೆ ಇಡೀ ಬೀದರ್ ದಕ್ಷಿಣ ಕ್ಷೇತ್ರ ಅನುದಾನ ಕೊರತೆ ಇದೆ. ಬಂಡೆಪಣ್ಣೂರಿಗೆ ಕುನಾದ ಏನ್ ನಂಜುಂಡಪ್ಪ ವರದಿ ಬೀದರ್ ದಕ್ಷಿಣ ಕ್ಷೇತ್ರಕ್ಕೆ ಬಹಳ ಅನ್ಯಾಯ ಆಗಿದೆ. ಏನು ಬೇರೆ ಹುಮ್ನಾಬಾದ್, ಬಸವ ಕಲ್ಯಾಣ, ಔರಾದು, ಬಾಲ್ಕಿ ಇವರೆಲ್ಲರಿಗೂ ಎಪ್ಪತ್ತೆಪ್ಪತ್ತು ಕೋಟಿ ಬಂದ್ರೆ ನಮ್ ಖಾಲಿ ಇಪ್ಪತ್ತೆಂಟು ಕೋಟಿನೇ ಬರ್ತದೆ. ನನ್ನ ಸದನಲ್ಲೂ ಕೂಡ ಒಂದು ಗೋವಿಂದರಾಜು ಕಮಿಟಿ ಕೂಡ ನಿರ್ಮಾಣ ಮಾಡಿದೆ.
ನಿಮಗೇನ ಇಪ್ಪತ್ತೆಂಟು ಹೊಂಟದ, ಬರೇ ನಮಗೆ ಹನ್ನೆರಡು ಬಂದದ.
ಹಾ, ಆಗ ಥೋಡೆ ಕಮ್ಮಿ ಇತ್ತು, ಥೋಡೆ ಥೋಡೆ ನಮ್ಗೆ ಜಾಸ್ತಿ ಆಗಿದೆ ಈಗ.
ಜಾಸ್ತಿ ಆಗ್ಯದ ನಿಮಗೆ.
ಅದಕ್ಕೆ ಬೇರೆ ವಿಧಾನಸಭಾಕ್ಕಿನ ಅನ್ಯಾಯ ಬೀದರ್ ದಕ್ಷಿಣ ಕ್ಷೇತ್ರದಾಗ ಸಾಕಷ್ಟು ನಾ ವಿಧಾನಸಭೆದಲ್ಲಿ ಕೂಡ ಹೋರಾಟ ಮಾಡೀನಿ. ಅವನ್ ವರ ಸಿ ಎಂ ಅವ್ರ ಕಮಿಟಿನೇ ಫಾರ್ಮ್ ಮಾಡಿ ಇನ್ನ ಕಮಿಟಿ ಬಗ್ಗೆ ವರದಿ ಕೊಟ್ರೆ ಆಗ ನಮಗೆ ಸರಿಸಮಾನವಾಗಿ ಎಲ್ಲಾ ವಿಧಾನಸಭಾ ಕ್ಷೇತ್ರಪ್ಲೆ ಬರ್ತದೆ. ಬೇರೆ ಏನ್ ತಿಳಿತಾರೆ ಕಮಿಟಿದವರು, ಏ ಬೀದರ್ ಹತ್ತಿ ಅದ, ಇದು ಬೀದರ್ ಸಿಟಿನೂ ಬರ್ತದ ಅಂತ ಎಲ್ಲರೂ ಮನೋಭಾವನೆ ಅದ. ಬಟ್ ನಮ್ಮಲ್ಲಿ ಟೋಟಲಿ ಮೂವತ್ತೈದು ಮೂವತ್ತಾರು ಗ್ರಾಮ ಪಂಚಾಯತಿ ಅವ, ಯಾವ್ದು ಹೆಡ್ ಕ್ವಾರ್ಟರ್ ಇಲ್ಲ. ಈ ಒಂದು ಕ್ಷೇತ್ರದ ವಿಶೇಷ ಯಾವ್ದು ಹೆಡ್ ಕ್ವಾರ್ಟರ್ ಇಲ್ಲ. ಈ ಕಡೆ ಬೀದರ್ ಬರಬೇಕು, ಆ ಕಡೆ ಚಿಟಗುಪ್ಪ ಹೋಗ್ಬೇಕು.
ಅದ್ರಾಗೂ ಇತ್ಕ
ಅದು ಹೈವೇ ಹಚ್ಚ ಇಪ್ಪತ್ತೆಂಟು ಕೋಟಿದಾಗ ಹದಿನೆಂಟು ಕೋಟಿ ಹಚ್ಚಕ್ಕೆ ಅದ, ಈ ಕಡೆ ಎಂಟೇ ಕೋಟಿ ಅದ, ಈ ಕಡೆ ಅರವತ್ತೆಂಟು ಹಳ್ಳಿ ಅವ, ಆ ಕಡೆ ನಲ್ವತ್ತು ಚಿಲ್ಲರ್ ಹಳ್ಳಿ ಅವ. ಇದೇ ಅಂತದ ಪರಿಸ್ಥಿತಿ ಅದ. ಇದು ಯಾಕಂದ್ರೆ ಜನರಿಗೆ ಯಾಕೆ ಹೇಳಕ್ ಇಚ್ಛೆ ಪಡ್ತೀನಿ ಅಂದ್ರೆ ಇದು ಪರಿಸ್ಥಿತಿ ತಮನೂ ಅನುಕೂಲ ಆಗ್ಬೇಕಂತ. ಅದರಲ್ಲೂ ಕೂಡ ಅಲ್ಲಿ ಇಲ್ಲಿ ಕೈ ಕಾಲು ಹೊಡೆದು ಜನರ ಆಶೀರ್ವಾದ ಎಲ್ಲ ನಾಯಕರ ಆಶೀರ್ವಾದದಿಂದ ಕೆಲಸ ಮಾಡೋಂಥ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ಮೊದಲು ಕೂಡ ನಾನು ಎಲೆಕ್ಷನ್ ಪೂರ್ವದಲ್ಲೂ ಕೇಳಿದೆ, ಎಲ್ಲಾ ಸಮಾಜದವ್ರಿಗೆ ತೊಗೊಂಡು ಹೋಗ್ತೀನಿ ನಾನು ಪ್ರಮಾಣ ಮಾಡಿದ್ದೆ. ಈಗಲೂ ಅದೇ ಮಾತಿಗೆ ನಾನು ಬದ್ದಿರ್ತೀನಿ, ಗುರುಗಳ ಎದುರು ಹೇಳಕ್ ಇಷ್ಟಪಡ್ತೀನಿ ನಾನು. ಅದಕ್ಕೆ ತಾವೇನು ಪ್ರಸ್ತಾವನೆ ಕೊಟ್ರಿ, ಅದಕ್ಕೆ ನನ್ನ ಕೈಲಾದಷ್ಟು ಈಗೇನ ಹೆಂಗ್ ಈ ತಿಂಗಳು ಪ್ರಸ್ತಾವನೆ ಕೊಡೋದಿದೆ ಇದೇ ಮೇಯಲ್ಲಿ. ಯಾಕಂದ್ರೆ ಭಾಳ ಲೇಟ್ ಆಗಲ್ಲ. ಯಾಕಂದ್ರೆ ನಾವು ಹೇಳ್ದೇವು ಅಂದ್ರೆ ರಾಜಕೀಯದವ್ರು ಒಮ್ಮೆ ಹೇಳಿದ್ರೆ ಒಂದ್ ವರ್ಷ ಆದ್ಮೇಲೆ ಕೊಟ್ಟರೆ ರಾಜಕೀಯ ಮಾತು ಉಳಿಯಲ್ಲ. ಅದಕ್ಕೆ ಈ ಸಲ ಈ ಒಂದು ನನ್ನ ಪ್ರಸ್ತುತ ಬಜೆಟ್ದಲ್ಲಿ ನಾನೊಂದು ಹದಿನೈದು ಲಕ್ಷ ರೂಪಾಯಿ ಸಮುದಾಯ ಭವನ ಕೊಡ್ತೀನಿ, ಇದೇ ಮುಂದಿನ ತಿಂಗಳ ಪ್ರಸ್ತಾವನೆ ಸಲ್ಲಿಸ್ತೀನಿ ಅಂತ ಆ, ಪೂಜ್ಯ ಗುರುಗಳ ಹತ್ರ ನಾನು ಮಾತಾಡಲಿಕ್ಕೆ ಇಷ್ಟ. ಮತ್ತೇನೇನು ಬರ್ತಾವ ಮತ್ತೆ, ಯಾಕಂದ್ರೆ ಯಾವುದೇ ಪಕ್ಷಾತೀತವಲ್ಲ, ಯಾವ ಸರ್ಕಾರ ಯಾರಿದ್ರು ಎಲ್ಲಾ ಪಕ್ಷದವ್ರು ಇಲ್ಲಿ ವೇದಿಕೆ ಮೇಲೆ ಇದ್ದು ಎಲ್ಲರೂ ಕೂಡಿ ಎಲ್ಲಾ ಸಮಾಜದವ್ರಿಗೆ ಒಳ್ಳೇದ್ ಮಾಡೋದು ನಮ್ದೆಲ್ಲ ಕರ್ತವ್ಯ. ಅಲ್ಟಿಮೇಟ್ಲಿ ನಾವು ಜನರಿಗೆ ಒಳ್ಳೇದ್ ಮಾಡ್ಬೇಕಂತ ನಾವೆಲ್ಲರೂ ಇಲ್ಲಿ ಬಂದಿದ್ದೆವು. ಮುಂದೆ ಎಲೆಕ್ಷನ್ ಬಂದ ಬೇರೆ ಇರ್ತದೆ, ಬಟ್ ಅಯ್ಯತನ ನಾವು ಎಲ್ಲಾ ಜನರಿಗೆ ತಗೊಂಡ್ ಹೋಗ್ಬೇಕು, ಎಲ್ಲಾ ಸಮಾಜದ ಕಣ್ಣೊರೆಸುವ ಕೆಲಸ ನಾವೆಲ್ಲ ಸೋಕಾಲ್ಡ್ ಲೀಡರ್ಸ್ ಮಾಡ್ಬೇಕಂತ ನಾನು ವೇದಿಕೆ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೀನಿ.
ಏಪ್ರಿಲ್ ಹದಿನಾರರಂದು ಕಲಬುರಗಿಯಲ್ಲಿ ನಡೆಯುವ ಬೃಹತ್ ಉದ್ಯೋಗ ಮೇಳ ನಡೆಯುತ್ತಿದ್ದು, ಈ ಉದ್ಯೋಗ ಮೇಳದ ಸದುಪಯೋಗವನ್ನು ಜಿಲ್ಲೆಯ ಉದ್ಯೋಗಾರ್ಥಿಗಳು ಪಡೆಯಬೇಕೆಂದು ಜಿಲ್ಲಾಧಿಕಾರಿಗಳಾದ ಶಿಲ್ಪಾ ಶರ್ಮಾ ಅವರು ತಿಳಿಸಿದರು. ಅವರು ಸೋಮವಾರ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಕೌಶಲ್ಯಾಭಿವೃದ್ಧಿ ಮತ್ತು ಜೀವನೋಪಾಯ ಇಲಾಖೆ, ಕರ್ನಾಟಕ ಕೌಶಲ್ಯಾಭಿವೃದ್ಧಿ ನಿಗಮದ ವತಿಯಿಂದ ಏಪ್ರಿಲ್ ಹದಿನಾರರಂದು ಕಲಬುರಗಿಯಲ್ಲಿ ಬೃಹತ್ ಉದ್ಯೋಗ ಮೇಳ ಕುರಿತು ವಿವಿಧ ಇಲಾಖೆಯ ಅಧಿಕಾರಿಗಳೊಂದಿಗೆ ಕರೆದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಜಿಲ್ಲೆಯ ವಿದ್ಯಾವಂತ ನಿರುದ್ಯೋಗಿ ಅಭ್ಯರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಉದ್ಯೋಗ ಮೇಳದಲ್ಲಿ ಭಾಗವಹಿಸುವಂತೆ ಅಧಿಕಾರಿಗಳು ನೋಡಿಕೊಳ್ಳಬೇಕೆಂದು ಸೂಚಿಸಿದರು. ಕಲಬುರಗಿಯಲ್ಲಿ ಪ್ರಾದೇಶಿಕ ಬೃಹತ್ ಉದ್ಯೋಗ ಮೇಳ ಇದಾಗಿದ್ದು, ನಿರುದ್ಯೋಗಿ ಯುವ ಜನಾಂಗಕ್ಕೆ ಹಾಗೂ ಉದ್ಯೋಗಾಂಕ್ಷಿಗಳಿಗೆ ನೆರವಾಗಲು ಸರ್ಕಾರ ಕ್ರಮ ಕೈಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಹೆಚ್ಚಿನ ಅಭ್ಯರ್ಥಿಗಳು ಹಾಗೂ ಯುವ ನಿಧಿ ಯೋಜನೆಯಲ್ಲಿ ಲಾಭ ಪಡೆಯುತ್ತಿರುವ ವಿದ್ಯಾರ್ಥಿಗಳು ಸಹ ದಿನಾಂಕ ಹತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಆನ್ಲೈನ್ ಮೂಲಕ ಹೆಸರು ನೋಂದಾಯಿಸಿಕೊಳ್ಳುವ ಮೂಲಕ ಉದ್ಯೋಗ ಮೇಳ ಲಾಭ ಪಡೆಯುವಂತಾಗಬೇಕೆಂದರು. ಲಿಟಲ್ ಬೀಡ್ ಇಂಟರ್ನ್ಯಾಷನಲ್ ಫ್ರೀ ಸ್ಕೂಲ್ ಅನ್ನು ಪರಮ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಶ್ರೀ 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 ಒನ್ ಸೆವೆನ್ ಎಂಟು ವೈರಾಗ್ಯ ಶಿಖಾಮಣಿ ಅವಧೂತಗಿರಿ ಮಹಾರಾಜರು ಮತ್ತು ಹಿರೇಮಠ ಸಂಸ್ಥಾನದ ಗುರುಬಸವ ಪಟ್ಟದೇವರು ದಿವ್ಯ ಸಾನ್ನಿಧ್ಯದಲ್ಲಿ ಉಸ್ತುವಾರಿ ಸಚಿವರು ಈಶ್ವರ ಖಂಡ್ರೆ ಅವರು ಉದ್ಘಾಟಿಸಿದರು. ಮೂವತ್ತೆರಡು ವರ್ಷಗಳಿಂದ ಜಿಲ್ಲೆಯಲ್ಲಿ ತನ್ನದೇ ಛಾಪು ಮೂಡಿಸಿದ ವಚನ ಕ್ರಾಂತಿ ಕನ್ನಡ ದಿನಪತ್ರಿಕೆಯನ್ನು ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಅಂದು ನಾನು ಉದ್ಘಾಟಿಸಿದ್ದೆ. ಇಂದು ಬಾಬು ಅಲಿಯವರ ಮಗಳ ಡಾಕ್ಟರ್ ದೀಪಾ ಬಾಳದೊಡ್ಡಿ ಯುಕೆ ಮಾದರಿ ಲಿಟಲ್ ಬೀಡ್ ಇಂಟರ್ನ್ಯಾಷನಲ್ ಸ್ಕೂಲ್ ನಂತಹ ಒಳ್ಳೆ ಶಾಲೆ ಬೀದರ್ ಜಿಲ್ಲೆ ಆರಂಭಗೊಂಡಿದ್ದು ಖುಷಿ ತಂದಿದೆ. ಜಿಲ್ಲೆಯ ಜನರು ಪೋಷಕರು ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ಬಹಳ ಖುಷಿ ಆಗ್ತಾ ಇದೆ, ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ. ಇವತ್ತೊಬ್ಬ ಯುವ ಪ್ರತಿಭೆ ದೀಪಾ ಬಾಬು ವಾಲಿ ಅವರ ಮಗಳು ಒಂದು ಪೂರ್ವ ಪ್ರಾಥಮಿಕ ಶಾಲೆ ಇಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಯು ಕೆದ ಒಂದು ಪಠ್ಯಕ್ರಮವನ್ನು ಫ್ರಾಂಚೈಸಿ ತೆಗೆದುಕೊಂಡು ಬೀದರ್ನಲ್ಲಿ ಪ್ರಾರಂಭ ಮಾಡ್-, ಮಾಡ್ತಾ ಇರೋಂಥದ್ದು ನಮ್ಮೆಲ್ಲರಿಗೆ ಅಭಿಮಾನದ ಸಂಗತಿಯಾಗಿದೆ. ಮತ್ತೆ ಯೋಗ ಯೋಗ ಅಂತ ಹೇಳ್ಬೋದು. ಹತ್ತೊಂಬತ್ ನೂರ ತೊಂಬತ್ತೆರಡರಲ್ಲಿ ನಾನು ಬಾಬು ವಾಲಿಯ ವಚನ ಕ್ರಾಂತಿ ಪತ್ರಿಕೆಯ ಉದ್ಘಾಟನೆಯನ್ನು ಮಾಡಿದ್ದೆ. ನಾನು ಧರಮ್ ಸಿಂಗ್ ಜಿಯವರು ಮಾಡಿದ್ದಿಲ್ಲ. ಅವತ್ತು ನಾವು ಧರಮ್ ಸಿಂಗ್ ಜಿಯವ್ರ ಕೈಲಿ ಉದ್ಘಾಟನೆ ಮಾಡಿಸಿ ಅಂತ ಬಾಬುಗೆ ಹೇಳಿದ್ದೆ. ಇಲ್ಲ, ನೀವೇ ಮಾಡಬೇಕು ಅಂತ ಹೇಳಿ ನನ್ನ ಕೈಲಿ ಬಾಬು ವಾಲಿಯ ಪತ್ರಿಕೆ ಉದ್ಘಾಟನೆ ಆಗಿತ್ತು. ಈಗ ತೊಂಬತ್ತೆರಡು ಅಂತ ಹೇಳಿದ್ರೆ ಸುಮಾರು ಎಷ್ಟು ವರ್ಷ ಅದು? ಮೂವತ್ತ ಮೂವತ್ತೆರಡು ವರ್ಷ ಆಯ್ತು. ಈ ಮೂವತ್ತೆರಡು ವರ್ಷ ನಂತರ ಮತ್ತೆ ಬಾಬು ವಾಲಿ ಅವರ ಮಗಳು ನೀವೇ ಬಂದು ಈ ಒಂದು ಪೂಜ್ಯರು ಇದ್ದಾರೆ, ಅವರ ಸಾನ್ನಿಧ್ಯದಲ್ಲಿ ಈ ಪೂರ್ವ ಪ್ರಾಥಮಿಕ ಶಾಲೆ ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ಹೇಳಿದಂಥದ್ದು. ನಾನು ಬಹಳ ಖುಷಿಯಾಗಿ ಬಂದು ಈ ಶಾಲೆಯನ್ನು ಉದ್ಘಾಟನೆ ಮಾಡಿದ್ದೇನೆ. ಅದಕ್ಕೆ ಪ್ರಪ್ರಥಮವಾಗಿ ನನ್ನ ಪರವಾಗಿ ಬಾಬು ವಾಲಿ ಮತ್ತೆ ಅವರ ಮಗಳು ಸುಪುತ್ರಿ ಅವರಿಗೆ, ಅವರ ಹಳೆಯಂದಿರಿಗೆ, ಅವರೆಲ್ಲರಿಗೆ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ಅಂತ ಒಂದು ಶಾಲೆ ದೀಪಾ ಅವರು ಪ್ರಾರಂಭಿಸ್ತಾ ಇರೋದು ನಮಗೆಲ್ಲ ಹೆಮ್ಮೆ, ಖುಷಿ, ಆನಂದದ ಸಂಗತಿ. ಇವತ್ತು ನಮ್ಮ ವಾಲಿಯವರು ಚಡ್ಪಡಿಸ್ತಾ ಇದ್ರು ಎರಡು ಮೂರು ದಿವಸದಿಂದ. ನಾ ಮಗಳು ಸುಮ್ಮನೆ ಖರ್ಚು ಮಾಡತ್ತಾಳ್ರಿ, ಅದು ಇದು it is ಯಾರ್ದೋ ಅವರು ಬೇರೆಯವ್ರದ್ದು ಮನೆ ಮನೆಗೆಲ್ಲ ಡೆಕೋರೇಷನ್ ಮಾಡತ್ತಾರಂತೇನೇನೋ ಅಲ್ಲತ್ತಿದ್ರು. ನಾಂದ ಅವ್ರಿಗೊಂದು ವಿಷನ್ ಇರ್ತದೆ, ಅವ್ರಿಗೊಂದು ತಮ್ಮದೇ ಆದಂಥ ದೃಷ್ಟಿಕೋನ ಇರ್ತದೆ. ನಮ್ಮ ಕಾಲ ನಿಮ್ಮ ಕಾಲ ಮುಗೀತು, ಈಗ ಅವ್ರ ಕಾಲ ಪ್ರಾರಂಭ ಆಗ್ಯದ. ಅದಕ್ಕೆ ನೀ ಅವರು ಅವರಲ್ಲಿ ಏನೋ ಒಂದು ಉದ್ದೇಶ ಅದ, ಆ ಉದ್ದೇಶ ಸಫಲ ಆಗಬೇಕಾದ್ರೆ, ಆ ಉದ್ದೇಶ ಗುರಿ ಮುಟ್ಟಬೇಕಾದ್ರೆ ಅದು ಮಾಡಲೇಬೇಕು. ಅದು ಮಾ ಅದು ಅವ್ರಿಗೆ ಅವ್ರಿಗೆ ಫ್ರೀಯಾಗಿ ಬಿಟ್ಟು ಬಿಡ್ರಿ, ಅವ್ರು ಏನು ಮಾಡ್ತಾರೆ ಮಾಡಲಿ ಅಂತ ಹೇಳಿದೆ. ಮತ್ತು ನಾನು ಒಂದು ಹತ್ತು ಹದಿನೈದು ನಿಮಿಷ ಅವ್ರ ಜೊತೆ ಮೊನ್ನೆ ಎಲ್ಲಿ ಪ್ರಸಾದ್ ನಿಲಯದಾಗ ಕುಂತೇವೆ, ಎಲ್ಲೋ ಕುಂತಿದ್ವಿ. ಹಾಂ, ಕುಂತಾಗ ಅವರಿಗೆಲ್ಲ ನಾನು ಕೇಳಿದೆ, ಭಾಳ ಒಳ್ಳೆ ಅವರು ಎಷ್ಟು ಉತ್ಸಾಹದ ಅಂದ್ರೆ ಪೂ ಯಾವುದೇ ಕಾರ್ಯ ಯಶಸ್ವಿ ಮಾಡಬೇಕಾದ್ರೆ ಅದರಲ್ಲಿ ಪೂರ್ಣ ತನ್ಮಯ ಆಗಬೇಕು.
ಯಾರು ಪರಿಪೂರ್ಣ ತನ್ಮಯ ಆಗ್ತಾರಲ್ಲ, ಅದು ಹಂಡ್ರೆಡ್ ಪರ್ಸೆಂಟು ಸಕ್ಸಸ್ ಆಗ್ತದೆ, ಅದರಲ್ಲಿ ನೇರಡೆ ಮಾತಿಲ್ಲ. ಅದಕ್ಕೆ ಅವರು ಆ ತನ್ಮಯತೆಯಿಂದ, ಅದು ಒಂದು ಒಳ್ಳೆ ಮುಂದಿನ ಫ್ಯೂಚರ್ದ ಒಂದು ಉದ್ದೇಶದಿಂದ ಮಕ್ಕಳ ಪ್ರಗತಿಗಾಗಿ, ಮಕ್ಕಳ ಏಳಿಗೆಗಾಗಿ ಅವರೊಂದು ಒಂದು ಒಂದು ಉದ್ದೇಶ ಇಟ್ಕೊಂಡು ಪ್ರಾರಂಭ ಮಾಡಿದ್ದಾರೆ. ಈಶ್ವರ್ ಖಂಡ್ರೆ ಅವ್ರು ಕೇಳಿದ್ರು, ಇವು ಬೀದರ್ದಾಗ ಇಂಥ ಸ್ಕೂಲ್ ಎಷ್ಟವಮ್ಮ ಅಂತ ಕೇಳಿದ್ರು. ಇಲ್ಲ, ಇದೇ ಫಸ್ಟ್ ಬೀದರ್ದಾಗ ಅಂತ ಅವ್ರು ಹೇಳಿದ್ರು.